ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಎಂಟನೇ ತರಗತಿಯ ಗಣಿತ ಪಠ್ಯಪುಸ್ತಕದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪಾಠ ಘನಗಳು ಮತ್ತು ಘನ ಮೂಲಗಳು. ಪ್ರಶ್ನೆ ಹೇಗಿದೆ ನೋಡಿ. ಕೆಳಗಿನ ಸಂಖ್ಯೆಗಳನ್ನು ಪೂರ್ಣ ಘನಗಳನ್ನಾಗಿ ಮಾಡಲು ಕನಿಷ್ಠ ಯಾವ ಸಂಖ್ಯೆಯಿಂದ ಭಾಗಿಸಬೇಕು ಎಂದು ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲಿ ಕೊಟ್ಟಂತ ಸಂಖ್ಯೆಗಳು ಪೂರ್ಣ ಘನಗಳಾಗಿಲ್ಲ. ಹಾಗಾದ್ರೆ ಇವುಗಳನ್ನ ಯಾವ ಸಂಖ್ಯೆಯಿಂದ ಭಾಗಿಸಿದಾಗ ನಮಗೆ ಪೂರ್ಣ ಘನ ಸಂಖ್ಯೆ ಸಿಗ್ತಾ ಇದೆ ಅನ್ನೋದನ್ನ ಕಂಡುಹಿಡಿಬೇಕು. ಹಾಗಾದ್ರೆ ಇದನ್ನ ಯಾವ ರೀತಿ ಮಾಡೋದು ಅಂದಾಗ ನೋಡಿ, ಮೊದಲನೇ ಲೆಕ್ಕವನ್ನು ಮಾಡೋಣ. ಎಂಬತ್ತೊಂದಿದೆ. ಈ ಎಂಬತ್ತೊಂದನ್ನ ಅವಿಭಾಜ್ಯ ಅಪವರ್ತನಗಳಿಂದ ಭಾಗಿಸ್ಕೊಂತ ಹೋಗೋಣ. ಹಾಗಾದ್ರೆ ಇಲ್ಲಿ ನೋಡಿ, ಇಲ್ಲಿ ಎಂಬತ್ತು ಇರೋದು, ಎಂಬತ್ತೊಂದು ಇರೋದ್ರಿಂದ ಎಂಬತ್ತೊಂದು ಬೆಸ ಸಂಖ್ಯೆ. ಹಾಗಾದ್ರೆ ಇದು ಎರಡರಿಂದ ಭಾಗ ಹೋಗಲ್ಲ, ಇದು ಮೂರರಿಂದ ಭಾಗ ಹೋಗ್ತಾ ಇದೆ. ಹಾಗಾದ್ರೆ ನೋಡಿ, ಮೂರರಿಂದ ಭಾಗಿಸೋಣ. ಮೂರ ಎರಡ್ಲೆ ಆರು, ಎಂಟರಲ್ಲಿ ಆರನ್ನ ಕಳೆದಾಗ ಎರಡು ಉಳಿತು, ಇಪ್ಪತ್ತೊಂದಾಯ್ತು. ಮೂರ ಏಳಲೆ ಇಪ್ಪತ್ತೊಂದು. ಅದೇ ರೀತಿಯಲ್ಲಿ ಮತ್ತೆ ಮೂರರಿಂದ ಭಾಗಿಸೋಣ. ಮೂರೊಂಬತ್ಲೆ ಇಪ್ಪತ್ತೇಳು. ಮತ್ತೆ ಮೂರರಿಂದ ಭಾಗಿಸೋಣ. ಮೂರ್ ಮೂರ್ಲೆ ಒಂಬತ್ತು, ಮೂರ ಒಂದ್ಲೆ ಮೂರು. ಈಗ ನೋಡಿ, ಇವುಗಳನ್ನ ಗುಣಾಕಾರ ರೂಪದಲ್ಲಿ ಬರ್ಕೊಳ್ಳೋಣ. ಮೂರು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಮೂರು. ನೋಡಿ, ಹಾಗಾದ್ರೆ ಇಲ್ಲಿ ಬಂದಂತಹ ಅಪವರ್ತನಗಳನ್ನ ಈ ರೀತಿಯಲ್ಲಿ ಬರ್ಕೊಂಡಿದ್ದೇವೆ. ನಮಗೆ ಬೇಕಾಗಿರೋದೇನು? ಪೂರ್ಣ ಘನ, ಪೂರ್ಣ ಘನ. ಹಾಗಾದ್ರೆ ಪೂರ್ ಒಂದು ಸಂಖ್ಯೆ ಪೂರ್ಣವಾಗಿ ಘನ ಸಂಖ್ಯೆ ಆಗಿದೆ ಅಂದ್ರೆ ಒಂದು ಸಂಖ್ಯೆಯನ್ನ ಒಂದು ಸಂಖ್ಯೆಯನ್ನ ಮೂರ್ ಸಲ ಗುಣಿಸ್ಬೇಕು. ಹಾಗಾದ್ರೆ ಇದೊಂದು ಏನಾಗ್ತಾ ಇದೆ? ಎಕ್ಸ್ಟ್ರಾ ಬಂದಿದೆ, ಹೆಚ್ಚಿಗೆ ಬಂದಿದೆ. ಹಾಗಾದ್ರೆ ನನಗೆ ಪೂರ್ಣ ಘನ ಸಂಖ್ಯೆ ಬೇಕಂದ್ರೆ ಆ ಈ ಸಂಖ್ಯೆಯನ್ನ ನಾ ಏನ್ ಮಾಡ್ಬೇಕು? ಮೂರರಿಂದ ಭಾಗಿಸಬೇಕು. ನೋಡಿ, ಆ ಪೂರ್ಣ ಘನಗಳನ್ನಾಗಿ ಮಾಡಲು ಕನಿಷ್ಠ ಯಾವ ಸಂಖ್ಯೆಯಿಂದ ಭಾಗಿಸಬೇಕು ಅಂತ ಕೇಳ್ತಾ ಇದ್ದಾರೆ. ಒಂದು ಸಂಖ್ಯೆ ಹೆಚ್ಚಿಗೆ ಆಗಿದೆ. ಹಾಗಾದ್ರೆ ಎಂಬತ್ತೊಂದನ್ನ ಮೂರರಿಂದ ಭಾಗಿಸಿದಾಗ ನಮಗೆ ಇಪ್ಪತ್ತೇಳು ಅನ್ನುವಂಥದ್ದು ಏನ್ ಸಿಗ್ತಾ ಇದೆ? ಘನ ಸಂಖ್ಯೆ ಸಿಗ್ತಾ ಇದೆ. ಆದ್ದರಿಂದ ಎಂಬತ್ತೊಂದನ್ನು ಎಂಬತ್ತೊಂದನ್ನು ಮೂರರಿಂದ ಮೂರರಿಂದ ಭಾಗಿಸಬೇಕು. ಅಂದ್ರೆ ಇಲ್ಲಿ ಮೂರರ ಗುಂಪು ಮೂರಿದೆ. ಹಾಗಾದ್ರೆ ಇಲ್ಲಿ ಮೂರರ ಗುಂಪು ಏನಾಗಿದೆ? ಒಂದೇ ಆಗಿದೆ. ಈ ರೀತಿಯಾಗಿ ನಾವು ಲೆಕ್ಕವನ್ನ ತಿಳ್ಕೋಬೇಕು. ಇದೇ ರೀತಿಯಲ್ಲಿ ಇನ್ನೊಂದು ಲೆಕ್ಕವನ್ನ ಬಿಡಿಸೋಣ. ಒಂದು ನೂರ ಎಂ ಇಪ್ಪತ್ತೆಂಟಿದೆ.
ಈ ರೀತಿಯಲ್ಲಿ ಬರ್ಕೊಳ್ಳೋಣ. ಒಂದೂರ ಇಪ್ಪತ್ತೆಂಟು ಅನ್ನುವಂಥದ್ದು ಸಮಸಂಖ್ಯೆ, ಎರಡರಿಂದ ಭಾಗಿಸೋಣ. ಎರಡ ಆರ್ಲೆ ಹನ್ನೆರಡು, ಎರಡು ಎಂಟ್ಲೆ, ಇಲ್ಲಿ ಎಂಟಿದೆ, ಎರಡು ನಾಲ್ಕಲೆ ಎಂಟು. ಅರವತ್ನಾಲ್ಕನ್ನ ಮತ್ತೆ ಎರಡರಿಂದ ಭಾಗಿಸೋಣ. ಎರಡು ಎಷ್ಟಲೆ ಆರು, ಎರಡು ಮೂರ್ಲೆ ಆರು, ಎರಡು ಎರಡ್ಲೆ ನಾಲ್ಕು. ಆಮೇಲೆ ಮೂವತ್ತೆರಡನ್ನ ಎರಡರಿಂದ ಭಾಗಿಸೋಣ. ಎರಡು ಒಂದ್ಲೆ ಎರಡು, ಮೂರರಲ್ಲಿ ಎರಡು ಕಳೆದಾಗ ಒಂದು ಉಳಿತು, ಹನ್ನೆರಡು ಆಯ್ತು. ಆ, ಆರ್ಲೆ ಹದಿನಾರು ಎರಡ್ಲೆ ಮೂವತ್ತೆರಡು. ಇನ್ನು ಮತ್ತೆ ಎರಡರಿಂದ ಭಾಗಿಸಿದಾಗ ಎರಡು ಎಂಟ್ಲೆ ಎರಡು ನಾಲ್ಕಲೆ ಭಾಗ ಹೋಗ್ತಾ ಇದೆ, ಎರಡು ಎರಡ್ಲೆ ಎರಡು ಒಂದ್ಲೆ. ನೋಡಿ, ಕೊನೆಯಲ್ಲಿ ಒಂದು ಬರೋವರೆಗೂ ನಾವು ಇದನ್ನ ಭಾಗಿಸ್ಕೊಂತಾನೆ ಇರಬೇಕು. ಈಗ ಇವುಗಳನ್ನ ಈ ರೀತಿಯಲ್ಲಿ ಗುಣಾಕಾರ ರೂಪದಲ್ಲಿ ಬರೆದುಕೊಳ್ಳೋಣ. ಎಷ್ಟಿದೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ನೋಡಿ, ಈಗ ಒಂದು ಸಂಖ್ಯೆ ಘನಸಂಖ್ಯೆ ಆಗ್ಬೇಕಂದ್ರೆ ಒಂದು ಸಂಖ್ಯೆಯನ್ನು ಮೂರು ಮೂರ್ ಸಲ ಗುಣಿಸ್ಬೇಕು. ಇದೊಂದು ಗುಂಪಾಯ್ತು, ಇದೊಂದು ಗುಂಪಾಯ್ತು. ಹಾಗಾದ್ರೆ ಇಲ್ಲಿ ಏನು ಉಳಿತು? ಒಂದು ಎಕ್ಸ್ಟ್ರಾ ಉಳಿತು, ಹೌದಲ್ಲ? ಹಾಗಾದ್ರೆ ನಮ್ಗೆ ಪೂರ್ಣ ಘನ ಆಗ್ಬೇಕಂದ್ರೆ ಈ ಎರಡು ಅನ್ನುವಂಥದ್ದು ಬೇಡ. ಹಾಗಾದ್ರೆ ಒಂದೂರ ಇಪ್ಪತ್ತೆಂಟನ ಎರಡರಲ್ಲಿ ಏನ್ ಮಾಡ್ಬೇಕು? ಭಾಗಿಸಬೇಕು. ಆದ್ದರಿಂದ ಒಂದೂರ ಇಪ್ಪತ್ತೆಂಟನ್ನು ಎರಡರಿಂದ ಭಾಗಿಸಬೇಕು, ಭಾಗಿಸಬೇಕು. ನೋಡಿ, ಒಂದೂರ ಇಪ್ಪತ್ತೆಂಟನ್ನ ಎರಡರಿಂದ ಭಾಗಿಸಿದಾಗ ನನಗೆ ಅರವತ್ನಾಲ್ಕು ಅನ್ನುವಂತಹ ಒಂದು ಪೂರ್ಣ ಗಣ ಸಂಖ್ಯೆ ಸಿಗ್ತಾ ಇದೆ. ಈ ರೀತಿಯಾಗಿ ಈ ಲೆಕ್ಕವನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.